ಆ ಮಗು ಹುಟ್ಟು ಹೊರಗಡೆ ಬರೋ ಒಳಗಡೆನೆ ಡೈಪರ್ ಅಂತ ಒಂದು ತಂದು ಹಾಕ್ಕೊಡ್ತಾರೆ. ನೀವೆಲ್ಲರೂ 2 ಡೈಪರ್ ರಾತ್ರಿ 2 ದಿವಸ ಹಾಕೊಂಡು ಮಲ್ಕೊಂಡ್ರಿ, ನಾನ್ ನೋಡ್ತೀನಿ. ಆ ಮಗು ಅವ್ ಮಾಡೋದೇನು ಹುಚ್ಚೆ ಒಂದಿಷ್ಟು ಒಂದು ಖಾಲಿ ಖಾದಿ ಬಟ್ಟೆ ಹಾಕಿದ್ರೆ ಹೋಗುತ್ತೆ. ಎಷ್ಟು ಸರಾಗವಾಗಿತ್ತು ನಮ್ಮ ಕೆಲಸ. ಅದು ಡೈಪರ್ ಹಾಕಿದ್ದೇ ಹಾಕಿದ್ದು ಮಕ್ಕಳಿಗೆ ಆ ಪ್ಲಾಸ್ಟಿಕ್ ಅದು ಎಷ್ಟು ಉತ್ಪಾದನೆ ಮಾಡ್ತಾ ಇದೀವಿ. ಮಕ್ಕಳು ಉಚ್ಚೆ ಮಾಡ್ಕೊಳಕ್ಕಾಗಲ್ವಾ ಫ್ರೀಯಾಗಿ ಅವರು? ನನ್ನ ಮಗು ದೊಡ್ಡವಳು ಆಗ್ತಾ ಆಗ್ತಾ 10 ತಿಂಗಳಿಗೆ ನಡೆಯಕ್ ಶುರು ಆಯ್ತು ಅವಳು. 3 ಸತಿ ಉಚ್ಚೆ ಮಾಡಿದ್ಲು ಮನೆಯಲ್ಲಿ. ನಾನು ಬಟ್ಟೆ ತಂದು ಅವಳ ಮುಂದೆನೆ ತೆಗೆದು ಒರೆಸಿ ಮತ್ತೆ ಇನ್ನೊಂದ್ ಸತಿ 2 ಸತಿ ಒರೆಸಿದ್ನಿ. 3 ದಿವಸ, 4ನೇ ದಿವಸ ಅವಳು ಹಿಂಗೆ ಚಡ್ಡಿ ಎತ್ಕೊಂಡು ಬಿಡು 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 ಹೊರಗಡೆ ಹೋಗಿ ಉಚ್ಚೆ ಮಾಡು. That's all, toilet training is over. ಇಲ್ಲ ಡೈಪರ್ ಹಾಕು, ಇದು ಮಾಡು, ಅದು ಮಾಡು. 6 ವರ್ಷ 8 ವರ್ಷ ಆ ಮಗುಗೆ ಉಚ್ಚೆ ಯಾವಾಗ ಮಾಡ್ತಾ ಯಾವ ಮಾಡ್ತಾ ಇಲ್ಲ ಅಂತಾನು ಗೊತ್ತಿಲ್ಲ. ಈ ಡೈಪರ್ ಹಾಕಿ ಹಾಕಿ ಎಂಥ ಅಡ್ವರ್ಟೈಸ್ಮೆಂಟ್ಗಳು ಬರ್ತಾ ಇದಾವೆ ನಮ್ಮ ಟಿವಿ ಸ್ಕ್ರೀನ್ ಅಲ್ಲಿ. ಎಷ್ಟೆಷ್ಟು ದೊಡ್ಡ ಸ್ಟಾರ್ಗಳು ಬಂದು ಅದನ್ನ ಜಾಹೀರಾತುಗಳು ಮಾಡ್ತಾರೆ. ಆಹಾ, ನಿಮ್ಮ ಮಗು ತ್ವಚ ಅತಿ ಅದ್ಭುತವಾದದ್ದು, ಅತಿ ಸುಂದರವಾದದ್ದು, ಅತಿ ಅಮೂಲ್ಯವಾದದ್ದು, ಹಾಕಿರಿ ನಮ್ಮ ಡೈಪರು. ಸಾವಿರಾರು ಕೋಟಿ ಮಾರಾಟ ಈ ಪ್ಲಾಸ್ಟಿಕ್ ಅನ್ನ ಮಾಡ್ತಾ ಇದ್ದಾರೆ. ಬಾಯಿಗೂ ಹಾಕ್ತಾ ಇದ್ದಾರೆ, ಗುದದ್ವಾರದಲ್ಲೂ ತಳ್ತಾ ಇದ್ದಾರೆ. In fact many kids get rashes. Rashes ಆಗ್ತಾ ಇದೆ ಅಂತ ಬಂದ್ರೆ ಒಬ್ಬ ಡಾಕ್ಟರು ನಿಮ್ಮ ಮಗು ಕೆಳಗಡೆ ಡೈಪರ್ ಹಾಕ್ತಾ ಇದ್ದೀರಾ ಅಂತ ಕೇಳೋದಿಲ್ಲ. ತಾನು ಆಯಿಂಟ್ಮೆಂಟ್ ರೆಡಿಯಾಗಿ ಇಟ್ಕೊಂಡಿದ್ದೆ, ಹಚ್ಚ್ರಿ. ಆ ಆಯಿಂಟ್ಮೆಂಟ್ ಹಚ್ಚಿದ್ರೆ ಅದು ಒಳಗಡೆ ಹೋಗಿ ಒಳಗಡೆ ಇನ್ನೊಂದು ತೊಂದರೆ ಆಗತ್ತೆ. ಸೊ ನನ್ನ ಹತ್ರ ಎಷ್ಟೊಂದು ಜನ ಮಕ್ಕಳು ರ್ಯಾಷಸ್ ಬರುತ್ತವೆ ಅಂತ ಹೇಳಿದ್ರೆ ಕೂತ್ಕೊಂಡು ತಂದೆ ತಾಯಿ ಕಳಿಸಿ, ನೋಡಮ್ಮ ನೀವು ಈ ಡೈಪರ್ ನಾಳೆಯಿಂದ ಕೊಂಡ್ಕೊಂಬರ್ಬೇಡಿ, ಮಗುಗೆ ಹಳೆ ಖಾದಿ ಪಂಚೆ ಬಟ್ಟೆ ಇದ್ರೆ ಬಿಸಿ ನೀರಲ್ಲಿ ತೊಳೆದು ಬಿಸಿಲಿಗೆ ಒಣಗಾಕಿ ಅದರಿಂದ ತೊಳಿರಿ. 3 ಅವ್ರು ಮಾಡೋದು ಹೇಳೋದು ಹೈಜಿನಿಕ್, ರೋಗ ಬಂದ್ರೆ ಇನ್ನೂ ಒಂದು ಹೈಜಿನಿಕ್ ಟ್ಯೂಬು ಎಲ್ಲಿ ಪ್ಲಾಸ್ಟಿಕ್ ಟ್ಯೂಬ್ ಅಲ್ಲಿ ತಂದು ಹಚ್ತಾರೆ. ನೋಡ್ರಿ ಎಷ್ಟು ಮಟ್ಟಕ್ಕೆ ನಾವು ಮುಟ್ಟಾಳರಾಗಿದ್ವಿ ಅಂತ ಯೋಚನೆ ಮಾಡಿ. ಏನಪ್ಪ ಸಿರಿಧಾನ್ಯ ಬಗ್ಗೆ ಮಾತಾಡ್ತಾರೆ ಈ ಡಾಕ್ಟ್ರು, ಕ್ಯಾನ್ಸರ್ ವಾಸಿ ಮಾಡಿದ್ದಾರೆ, ಡಯಾಬಿಟಿಸ್ ವಾಸಿ ಮಾಡಿದ್ದಾರೆ, ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಡೈಪರ್ ಬಗ್ಗೆ ಮಾತಾಡ್ತಾರೆ, ಉಚ್ಚೆ ಮಾಡೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಇನ್ನು ಕಕ್ಕ ಮಾಡೋದ್ರ ಬಗ್ಗೆ ಮಾತಾಡ್ಬೇಕು. ಇಡೀ ಭೂಮಿ ಮೇಲೆ ಈಗ ದಿವಸ ಬೆಳಗ್ಗೆ ಎದ್ದು ಸರಾಗವಾಗಿ ಕಕ್ಕ ಮಾಡೋರ್ ಸಂಖ್ಯೆ ಎಷ್ಟು ಕಮ್ಮಿ ಆಗಿದೆ ಅಂದ್ರೆ, ಫಾರ್ಮಸ್ಯೂಟಿಕಲ್ ಕಂಪನಿಗಳು ಮಾಡ್ತಾ ಇರೋ ಟ್ಯಾಬ್ಲೆಟ್ ಒಂದೇ ಒಂದು ಡಲ್ಕೋಲ್ಯಾಕ್ಸ್ ಅನ್ನೋದ್ರಿಂದ 50% ಲಾಭ ಅವ್ರಿಗೆ ಸಿಗ್ತಾ ಇದೆ. ಅಂದ್ರೆ ಇಡೀ ಪ್ರಪಂಚದಲ್ಲಿ ಜನ ಯಾರು ಸರಾಗವಾಗಿ ಕಕ್ಕ ಮಾಡ್ತಾ ಇಲ್ಲ ಬೆಳಗ್ಗೆ ಎದ್ರೆ. ಅದು called nature call. Nature call ಅಂದ್ರೆ ಬೆಳಗ್ಗೆ 5, 5:30ಗೆ ಠಂಗ್ ಅಂತ ಗಂಟೆ ಹೊಡೆದಂಗೆ ಹಂಗ ಹೋಗಿ ಹಿಂಗ ವಾಪಸ್ ಬರ್ಬೇಕು. ಟಾಯ್ಲೆಟ್ ಅಲ್ಲಿ ನೀರ್ ಹಾಕಿದ್ರೆ ಅದು ಟಾಯ್ಲೆಟ್ ಸೀಟ್ಗೆ ಅಂಟ್ಕೋಬಾರ್ದು. ಹಂಗಿದ್ರೆ ನೀವು ಸರಿಯಾಗಿ ಕಕ್ಕಸ್ ಮಾಡ್ತಾ ಇದ್ದೀರಾ ಅಂತ. ಇಲ್ಲ, ಈಗ ಇಲ್ಲ, ಹೋದ್ರೆ ಒಳಗಡೆ ಅರ್ಧ ಗಂಟೆ ಬನ್ರಿ ಹೊರಗಡೆ ಅಂತ ಕರೀತಾ ಇದೆ. ಮಗು ಬೈಕ್ ಪಾಪ, ಅವ್ನು ಹೋಗಿ ಒಳಗಡೆ ಕೂತ್ಕೊಂಡ್ರೆ ಅದು ಒಳಗಡೆಯಿಂದ ಬರ್ತಾ ಇಲ್ಲ ಅಮ್ಮ, ಇನ್ನೊಂದ್ 5 ನಿಮಿಷ, ಇನ್ನೊಂದು ಆಟೋ ಬಂದಿದೆ ಹೋಗ್ಬೇಕು, ನೀನ್ ಕರ್ಕೊಂಡೋಗ್ ಬಿಡಮ್ಮ ನನ್ನನ್ನ. ಈ ಸೀನ್ಗಳು ಎಷ್ಟು ಅಂದ್ರೆ ಕೊನೆಗೆ ಕಕ್ಕ ಬರ್ತಾ ಇಲ್ಲ ಅಂತ ಹೋದ್ರೆ ಬಿಸಿ ನೀರು ಕುಡಿ, ಕಾಫಿ ಕುಡಿಬೇಕು, ಸಿಗರೆಟ್ ಸೇಯಬೇಕು, ಈ ಕಡೆಯಿಂದ ಆ ಕಡೆ ನಡಿಬೇಕು. ಎಲ್ಲ ಮುಗಿದ ಮೇಲೆ ಆಗ್ತಾ ಇಲ್ಲ ಡಾಕ್ಟ್ರೆ ಅಂತ ಆಯುರ್ವೇದ ಡಾಕ್ಟರ್ ಹತ್ರ ನಿಮ್ಗೆಲ್ಲ ಮೈ ಕ್ಲೀನ್ ಮಾಡ್ಬೇಕು, ಎಣಿಮಾ ತಗೊಳ್ಳಿ, ಪುಸ್ ಅಂತ ಬಿಸಿ ನೀರು ಹೊಡ್ಕೊಳ್ರಿ, ಆವಾಗ ಕಕ್ಕ ಬರುತ್ತೆ ನಿಮ್ಗೆ. ಅಟ್ಲೀಸ್ಟ್ ನಮ್ ದೇಶದಲ್ಲಿ ಈ ಸರ್ಕಸ್ಗಳೆಲ್ಲ ಮಾಡ್ತಾರೆ, ಬೇರೆ ದೇಶಗಳೆಲ್ಲ ಆಗೋದೇ ಇಲ್ಲ. 2, 3, 4 ದಿವಸ ಆದ್ರೂ ಕಕ್ಕಸ್ ಮಾಡೋದಿಲ್ಲ ಜನ. ಟ್ಯಾಬ್ಲೆಟ್ ತಗೊಂಡ್ರೆ ಕಕ್ಕಸ್ ಬರುತ್ತೆ. ಈಗ ಎಷ್ಟೊಂದು ಮಕ್ಕಳು 4 ವರ್ಷ 5 ವರ್ಷ ಮಕ್ಕಳಿಗೆ ಮೂಲವ್ಯಾಧಿ ಬಂದಿದೆ, ದುರ್ಮುಖ ಬೆಳೆದಿದೆ, ಕಕ್ಕಸ್ ಮಾಡ್ತಾ ಇಲ್ಲ. 5 ದಿವಸ 6 ದಿವಸ ಕಕ್ಕಸ್ ಮಾಡ್ಬೇಕು ಅಂದ್ರೆ ತೊಂದರೆ ಆಗ್ತಾ ಇದೆ. ಇಂಥ ಮಕ್ಕಳಿಗೆಲ್ಲ ಯಾಕೆ ಕಕ್ಕಸ್ ಸರಿಯಾಗಿ ಬರ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇಲ್ಲ ನಾವು. ಯಾಕೆ ಕಕ್ಕಸ್ ಸರಿಯಾಗಿ ಮಾಡ್ತಾ ಇಲ್ಲ ಅಂದ್ರೆ, ಕಾಂಪ್ಲಾನ್ ಕುಡೀರಿ, ನಿಮ್ಮ ಮಗು 4 ಪಟ್ಟು ಬೆಳೆಯುತ್ತೆ ಅಂತ ತಂತ ಇದ್ದಾರೆ. ಕಾಂಪ್ಲಾನ್ ಕುಡಿದ್ರೆ ನಿಮ್ಮ ಮಗು 4 ಪಟ್ಟು ಬೆಳೆಯೋದು ಈ ಕಡೆ ಇಟ್ಟು 4 ದಿವಸ ಕಕ್ಕ ಮಾಡೋದಿಲ್ಲ. ಯಾಕಂದ್ರೆ ಅದರಲ್ಲಿರೋ ಪದಾರ್ಥಗಳಲ್ಲಿ ಯಾವ ಅಂಶವು ಗುದದ್ವಾರದಿಂದ ದೊಡ್ಡ ಕರ್ಲಿಗೆ ಆ ಅಂಟುಕೊಂಡಿರೋ ನೀರನ್ನ ಹೀರ್ಕೊಳ್ಳೋ ಶಕ್ತಿಯನ್ನ ಕಳೆದುಕೊಳ್ತಾ ಇರೋದ್ರಿಂದ ಆ ಜಾಗದಲ್ಲಿ ನಾರಿನ ಅಂಶ ಒಂದು ನಯಾ ಪೈಸಾ ಅಷ್ಟು ಇಲ್ಲದೆ ಇರೋದ್ರಿಂದ ಈ ಗೊಂದಲಗಳು ಆಗ್ತಾ ಇವೆ. ಅಂದ್ರೆ ನಮ್ಮ ಮಕ್ಕಳು ತಿಂತಾ ಇದ್ದಾರೆ, ಕಕ್ಕ ಸರಿಯಾಗಿ ಮಾಡ್ತಾ ಇಲ್ಲ ಅನ್ನೋದರ ಬಗ್ಗೆ ಗಮನ ಕೊಡದೆ ಡಾಕ್ಟರ್ಗಳು ಟ್ಯಾಬ್ಲೆಟ್ಗಳ ಮೇಲೆ ಟ್ಯಾಬ್ಲೆಟ್ ಬರೆದು ಕೊಡ್ತಾ ಇದ್ದಾರೆ, ಸಿರಪ್ಗಳ ಮೇಲೆ ಸಿರಪ್ಗಳು ಬರೆದು ಕೊಡ್ತಾ ಇದ್ದಾರೆ. ಅಲ್ಲಿ ಏನಾಗ್ತಾ ಇದೆ? ಹುಣ್ಣಾಗ್ತಾ ಇದೆ, ರಕ್ತ ಬರುತ್ತೆ, ರಕ್ತ ಬಂದ ಮೇಲೆ ಕಿವು ಆಗತ್ತೆ, ಕಿವು ಆದ್ಮೇಲೆ ಹೆಮರಾಯ್ಡ್ಸ್ ಆಗತ್ತೆ, ಫಿಶರ್ಸ್ ಆಗತ್ತೆ. ಈ ಗೊಂದಲಗಳಿಗೆಲ್ಲ ಕಾರಣ ನಮ್ಮ ಮಕ್ಕಳು ನಾವು ಸರಿಯಾಗಿ ಬೆಳಗ್ಗೆ ಎದ್ದು ಕಕ್ಕ ಮಾಡಕ್ ಆಗದೆ ಇರೋದು ಅಂತ ಯೋಚನೆ ಮಾಡ್ತಾ ಇಲ್ಲ ನಾವು. ಅದಕ್ಕೆ ಬೇಕಾಗಿರೋದು ನಾರಿನ ಅಂಶ, ತರಕಾರಿ, ಸೊಪ್ಪು ಮತ್ತು ನಾರಿರೋ ಧಾನ್ಯಗಳನ್ನ ನಾವು ತಿಂದೇ ಇರೋದ್ರಿಂದ ಈ ಗೊಂದಲ ಆಗಿದೆ.
8 ವರ್ಷಕ್ಕೆ 2 ಸತಿ ಆಪರೇಷನ್ ಮಾಡ್ಕೊಂಡಿರೋರು ಮಕ್ಕಳಿಗೆ ಮೂಲವ್ಯಾಧಿ ಆಪರೇಷನ್ ಮಾಡ್ತಾ ಇದ್ದಾರೆ ಡಾಕ್ಟರ್ಗಳು. 3ನೇ ಸತಿ ಆಪರೇಷನ್ ಮಾಡ್ಕೊಳಕ್ ಆಗದೆ ನನ್ನ ಹತ್ರ ಬರ್ತಾರೆ. ಆವಾಗ ಕೂರ್ಸ್ಕೊಂಡು ಒಂದು ಅರ್ಧ ಗಂಟೆ ಈ ವಿಷಯಗಳ ಬಗ್ಗೆ ತಿಳಿಸಿದ ಮೇಲೆ just 6 weeks, 6 weeks all that it takes to cure this problem, if only you change what you eat.